ಹಾಯ್, ಹಲೋ, ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಲ್ಲಿಗೆ ಗಿಡದ ಬಗ್ಗೆ ನಾನು ನಿಮಗೆ ಹೇಳ್ತಿದ್ದೇನೆ. 2 ಡೇಸ್ ಬ್ಯಾಕ್ ನನ್ನ ಮಲ್ಲಿಗೆ ಮೊಗ್ಗೆ ಹೇಗಾಗಿದೆ ಅಂತ ನಾನು ನಿಮಗೆ ತೋರಿಸಿದ್ದೆ ಮತ್ತು ಮದ್ದು ಸ್ಪ್ರೇ ಮಾಡಿದ್ದೆ. ರಿಸಲ್ಟ್ ಮಾತ್ರ ವಿತಿನ್ 2 ಡೇಸಲ್ಲಿ ನನಗೆ ಸಿಕ್ಕಿದೆ. ನನ್ನ ಮದ್ದು ಸಕ್ಸಸ್ ಆಯಿತು. ಹಾಗಾಗಿ ನಿಮ್ಮ ಮಲ್ಲಿಗೆ ಗಿಡದಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನೀವು ಇದಕ್ಕೆ ಮದ್ದು ಸ್ಪ್ರೇ ಮಾಡಿ. ಯಾಕಂತ ಹೇಳಿದರೆ ನಾನು ಒಂದು ತಿಂಗಳಿಂದ ಮದ್ದು ಹಾಕಿದ್ದೆ, ಆದರೆ ಮೊಗ್ಗೆಗಳು ಸರಿ ಹೋಗ್ತದೆ ಹೋಗ್ತದೆ ಅಂತ ನಾನು ಮದ್ದಿನ ಅಂಗಡಿಯವರಿಗೆ ಹೇಳಲಿಲ್ಲ. ನಾನು ನಾರ್ಮಲಾಗಿ ಹಾಕ್ತಾ ಇರೋ ಮದ್ದನ್ನೇ ಹಾಕಿದೆ. ಪೆಗಸಸ್ ಹಾಕಿದೆ, ಪಾಸ್ಮಿಟ್ ಹಾಕಿದೆ, ಯಾವ್ದು ಹಾಕಿದರೆ ಸರಿ ಹೋಗಲಿಲ್ಲ. ಅವರು ಬೇರೆಯೇ ಒಂದು ಕೊಟ್ಟಿದ್ದರು ನನಗೆ, ಅದರಲ್ಲಿ ಫುಲ್ ಸಕ್ಸಸ್ ಆಗಿದೆ. ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ನಿಮ್ಮ ಗಿಡದಲ್ಲಿ ಈ ಥರ ರೋಗ ಇದ್ದರೆ ಸಹ ನೀವು ಕೂಡ ಇದನ್ನು ಸ್ಪ್ರೇ ಮಾಡ್ಬೋದು. ಯಾಕಂತ ಹೇಳಿದರೆ ನನಗೆ ಒಳ್ಳೆ ರಿಸಲ್ಟ್ ನಿಮಗೆ ಸಿಕ್ಕಿದೆ ಅಂತ ನಿಮಗೆ ನಾನು ತೋರಿಸ್ತಿದ್ದೇನೆ. ನೋಡಿ, 2 ಡೇಸಲ್ಲಿ ನಾನು 2 ಡೇಸ್ ಬ್ಯಾಕ್ ಮದ್ದು ಸ್ಪ್ರೇ ಮಾಡಿದ್ದೆ. ಈಗ ನೋಡಿ ಎಷ್ಟು ಚಂದ ಮೊಗ್ಗೆ ಇದೆ ಅಂತ ಹೇಳಿ. ನೋಡಿ ನೋಡಿ, ನನಗೆ 2 ಫೋಲ್ಡ್ ಹೂವು ಜಾಸ್ತಿ ಸಿಕ್ಕಿದೆ ನನಗಿವತ್ತು. ಹಾಗಾಗಿ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಒಳ್ಳೆ ರಿಸಲ್ಟ್ ಬಂದಿದೆ. ನೀವು ಕೂಡ ಈ ಮದ್ದನ್ನು ಸ್ಪ್ರೇ ಮಾಡ್ಬೋದು. ಇಲ್ಲ ಅಂದರೆ ಮದ್ದಿನ ಅಂಗಡಿಯವರಿಗೆ ಹೋಗಿ ನೀವು ತೋರಿಸಿದರೆ ಖಂಡಿತ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನೀವು ನೆಗ್ಲೆಕ್ಟ್ ಮಾಡಬೇಡಿ. ನಾನು ತುಂಬ ನೆಗ್ಲೆಕ್ಟ್ ಮಾಡಿ ನನ್ನ ಮಲ್ಲಿಗೆ ಮೊಗ್ಗೆ ಎಲ್ಲ ಹಾಳಾಯಿತು. ಹಾಗಾಗಿ ನೀವು ಮೊಗ್ಗೆ ಹಾಳು ಮಾಡ್ಕೊಳ್ಬೇಡಿ. ನೀವು ಒಳ್ಳೆ ಇದು ಲಾಭವನ್ನು ತಗೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ದಯವಿಟ್ಟು ಯಾರು ಡಿಲೇ ಮಾಡಬೇಡಿ. ನನಗೆ ತುಂಬ ಖುಷಿಯಾಯಿತು. ಯಾಕಂತ ಹೇಳಿದರೆ ನಿಮ್ಮ ಜೊತೆಗೆ ಶೇರ್ ಮಾಡಬೇಕಂತ ನಾನು ಈ ವಿಡಿಯೋ ಮಾಡಿರೋದು. ಯಾರಿಗೆಲ್ಲ ಈ ಥರ ಪ್ರಾಬ್ಲಮ್ಸ್ ಇದೆ ಅವರಿಗೆ ಸಾಲ್ವ್ ಆಗಲಿ ಅಂತ ನಾನು ಈ ಥರ ವಿಡಿಯೋ ಮಾಡ್ತಾ ಇದ್ದೇನೆ. ದಯವಿಟ್ಟು ಯಾರು ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ನಾನು ನೆಗ್ಲೆಕ್ಟ್ ಮಾಡಿದೆ, ಯಾರೂ ಮಾಡಬೇಡಿ. ಹಾಗಾಗಿ ಅಷ್ಟೇ ಅಲ್ಲ, ನನ್ನ ಮಲ್ಲಿಗೆ ಗಿಡ ನಾನು ಹೇಗೆ ಆರೈಕೆ ಮಾಡ್ತೇನೆ ಅಂತ ಹೇಳಿದರೆ, ನೋಡಿ, ಒಂದು ಎಲೆ ಇದ್ದರೂ ಕೂಡ ನಾನು ಈ ಥರ ತೆಗಿತೇನೆ. ನೋಡಿದ್ರಲ್ಲ, ಒಣ ಎಲೆಗಳು ಇಲ್ಲಿ ಸಿಕ್ಕಾಕೊಂಡ್ರೆ ಹುಳಗಳು ಇಲ್ಲೇ ಮನೆ ಮಾಡ್ಕೊಳ್ತವೆ. ನೋಡಿ, ಒಣ ಎಲೆಯಲ್ಲಿ ಹುಳಗಳು ಜಾಸ್ತಿ ಇರ್ತದೆ. ಈ ಥರ ನಿಲ್ಲಲಿಕ್ಕೆ ಬಿಡಬಾರ್ದು. ಚಿಕ್ಕ ಗಿಡ ಆದರೆ ಬಿದ್ದು ಹೋಗುತ್ತೆ, ಪರವಾಗಿಲ್ಲ. ದೊಡ್ಡ ಗಿಡದಲ್ಲಿ ಬಿದ್ದು ಹೋಗುವುದಿಲ್ಲ, ಅಲ್ಲಲ್ಲೇ ಕೂತ್ಕೊಳ್ತದೆ. ಮೇಲೆ ಬಿದ್ದ ಎಲೆ ಕೆಳಗಡೆಗೆಲ್ಲಲ್ಲಿ ಕೂತ್ಕೊಳ್ತದೆ. ಹಾಗಾಗಿ ನಿಮಗೆ ಹೇಳ್ತಿದ್ದೇನೆ, ನೀವು ಇದನ್ನು ತೆಗಿಬೇಕಂತ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಟಚ್ ಮಾಡಿ ಅಂತ ಕೇಳ್ಕೊಡ್ತೇನೆ. ಬಾಯ್ ಬಾಯ್.